ಯೂನಿಯನ್ ಬ್ಯಾಂಕ್ ತೊಕ್ಕೊಟ್ಟು ಶಾಖೆಯಲ್ಲಿ 3 ವರ್ಷ ಸೇವೆಗೈದ ಸರಳ ಸ್ವಭಾವದ, ನಿಷ್ಕಳಂಕ ಹಾಗೂ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಜನಸ್ನೇಹಿ ವ್ಯವಸ್ಥಾಪಕರಾದ ಸಂಜೀವ ಕುಮಾರ್ ಅವರ ವರ್ಗಾವಣೆಗೆ ಆದೇಶ ಬಂದಿರುವುದರಿಂದ ಶುಕ್ರವಾರ ಸಂಜೆ ಯೂನಿಯನ್ ಬ್ಯಾಂಕ್ ತೊಕ್ಕೊಟ್ಟು ಸಂಸ್ಥೆಗೆ ತೆರಳಿ ವ್ಯವಸ್ಥಾಪಕರಾದ ಸಂಜೀವ ಅವರಿಗೆ ಹೂಗುಚ್ಛ ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಶಿವಾಜಿ ಫ್ರೆಂಡ್ ಸರ್ಕಲ್ ರಿಜಿಸ್ಟರ್ಡ್ ತೊಕ್ಕೊಟ್ಟು ಇದರ ಪ್ರಧಾನ ಕಾರ್ಯದರ್ಶಿ ರೋಹನ್ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರೀಚಲ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ತೊಕ್ಕೊಟ್ಟು ನಿರ್ದೇಶಕ ಸಿರಿಲ್ ರಾಬರ್ಟ್ ಡಿಸೋಜಾ ಜೊತೆಗೆ K3 ವಾಣಿಜ್ಯ ಕಾಂಪ್ಲೆಕ್ಸ್ ಇಲ್ಲಿನ ಶಾಲೋಮ್ ಜೆರಾಕ್ಸ್ ಮಾಲಕಿ ಶ್ರೀಮತಿ ಮೇರಿ ಡಿಸೋಜಾ, ಇಕ್ಬಾಲ್ ಹಳೆಕೋಟೆ, ಸಮಾಜ ಸೇವಕರು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಸಾಜಿದ್ ಉಳ್ಳಾಲ್ ಜೊತೆಗೂಡಿದ್ದಾರೆ. ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ಸುಧಾಕರ್ ವಾಮಂಜರು ಮುಂತಾದವರು ಈ ವೇಳೆ ಹಾಜರಿದ್ದರು.